ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ, welcome back to Drishtikon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ತಮ್ನೈಲ್ ನೋಡಿದ ತಕ್ಷಣ ನೀವೇ ಅನ್ಕೊಂಡಿರ್ತೀರಿ ಏನು ಅಂತ. ಸರ್ಕಾರಿ ಉದ್ಯೋಗಿಯ ಇಬ್ಬರು ಹೆಂಡತಿಯರಿಗೂ ಐಷಾರಾಮಿ ಮನೆಗಳು, ಕಟ್ಟಡಗಳು. ಏನಿದು ವಿಚಾರ ಸುಪ್ರೀತ್ ಮಾತಾಡ್ತಿರೋದು? ಎಸ್, ಅಫ್ಕೋರ್ಸ್ ವೀಕ್ಷಕರೇ, ಇವತ್ತಿನ ಈ ವಿಚಾರ ಡಿಸ್ಕಸ್ ಮಾಡೋಣ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ಸೊ ಏನಪ್ಪಾ ಇದು ಸುಪ್ರೀತ್ ಹೇಳ್ತಿರೋದು ಅಂತ ಹೇಳಿದ್ರೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಲ್ಲಿ ಕಾರ್ಯಪಾಲಕ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಅವರ ಒಂದು ಸ್ವಂತ ಊರು ಹಾಸನ. ಹಾಸನದಲ್ಲಿರುವ ಎಲ್ಲಾ ಮನೆಗಳು, ಎಲ್ಲಾ ಮಳಿಗೆಗಳು. ಕುಶಾಲನಗರದಲ್ಲಿ ಯಾವ್ದೋ ಒಂದು ತೋಟ ಇದೆಯಂತೆ, ಒಂಬತ್ತು ಎಕರೆನ ಎಂಟು ಎಕರೆನ ಇದೆಯಂತೆ, ಅಲ್ಲಿಗೂ ಕೂಡ I T raid ಆಗಿದೆ. I T raid ಆಗಿ ಈಗ ನಡೀತಾ ಇದೆ. ಬೆಳಗಿನ ಜಾವ ಐದುವರೆಗೆ I T ಅವರು ಬಂದಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಅವರು ಬಂದಿದ್ದಾರೆ, ರೈಡ್ ಆಗಿದೆ, ನಡೀತಾ ಇದೆ. ಸೊ ಏನಿದೆ ಇಬ್ರು ಹೆಂಡತಿಯರು? ಎಸ್, ಆ ವ್ಯಕ್ತಿಗೆ ಇಬ್ರು ಹೆಂಡತಿಯರಂತೆ. ಇಬ್ರು ಹೆಂಡತಿಯರಿಗೂ ತುಂಬಾ ಅದ್ಭುತವಾದ ಮನೆಗಳು, ಐಷಾರಾಮಿ ಮನೆಗಳು. ಆ ಮನೆಗಳನ್ನ ನೋಡ್ಬಿಟ್ರೆ ಹೇಗೆ ಅದನ್ನ ನಾವು ಒಬ್ಬ ಒಬ್ಬ ಒಂದು ಮದುವೆ ಆಗಿ ಒಂದು ಮನೆ ಕಟ್ಟಿ ಮುಗ್ಸೋ ಅಷ್ಟೊತ್ತಿಗೆ ಅವನ ಜೀವನನ ಸೌಸೋಗ್ಬಿಡ್ತಾನೆ. ಇಲ್ಲಿ ನೋಡಿ, ಇಲ್ಲಿ ವಿಪರ್ಯಾಸ ಹೇಗಿದೆ ಅಂತ ಹೇಳಿದ್ರೆ, ಎರಡು ಮದುವೆ ಆಗ್ತಾರೆ, ಯಾಕೆಂದ್ರೆ ದುಡ್ಡು ಬರುತ್ತಲ್ಲ, ಹೊಳೆ, ಹಣದ ಹೊಳೆ ಬಂದೇ ಬರುತ್ತೆ. ಎರಡು ಮದುವೆ ಆಗ್ತಾರೆ, ಎರಡು ಕಾರ್ ಹಿಡ್ಕೋತಾರೆ, ಅದ್ಭುತವಾದ ಗಾಡಿಗಳಲ್ಲಿ ಓಡಾಡ್ತಾರೆ, ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಬಂದು ಒಂದ್ಸರಿ ಹೀಗೆ ಸಿಗಾಕೋತಾರೆ. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕಲ್ಲ, ಸರಿ ತಾನೇ ನಾನು ಹೇಳ್ತಿರೋದು? ನೋಡಿ, ವಿಚಾರಕ್ಕೆ ಬರೋಣ. ಈಗ ಹೊಸ ಬಸ್ ಸ್ಟ್ಯಾಂಡ್ ಎದುರುಗಡೆ ಮನೆ ಇದೆಯಂತೆ ಒಂದು ಹೆಂಡ್ತಿದ್ದು, ಇನ್ನೊಂದು ಜಯನಗರದಲ್ಲಿ ಇದೆಯಂತೆ, ಹಾಸನದಲ್ಲಿ. ಜಯನಗರದ ಮನೆ ನನ್ಗೆ ವಿಸಿಬಲ್ ಸಿಗ್ಲಿಲ್ಲ, ವಿಡಿಯೋ ಡಿಸ್ಪ್ಲೇ ಆಗ್ತಾ ಇದೆ. ಅದು ಹೊಸ ಬಸ್ ಸ್ಟ್ಯಾಂಡ್ ಎದುರುಗಡೆ ಮನೆ. ಅದು ಹೊಸ ಬಸ್ ಸ್ಟ್ಯಾಂಡ್ ಎದುರುಗಡೆನೆ. ಯಾಕೆ ಅಂದ್ರೆ ಹೊಸ ಬಸ್ ಸ್ಟ್ಯಾಂಡ್ ಎದುರುಗಡೆ ಅಂದ್ರೆ ಸಿಟಿಯ ಒಂದು ಹೃದಯ ಭಾಗ ಇದು. ಇಲ್ಲಿ ಏನಿಲ್ಲ ಅಂದ್ರೆ ಹತ್ತು ಸಾವಿರ ರೂಪಾಯಿ ಅಡಿ ಇದೆ ಇಲ್ಲಿ ಈ ಜಾಗದಲ್ಲಿ, ಹೊಸ ಬಸ್ ಸ್ಟ್ಯಾಂಡ್ ಎದುರುಗಡೆ ಹತ್ತು ಸಾವಿರ ರೂಪಾಯಿ ಅಡಿ ಅಂದ್ರೆ ಕೋಟಿ ಗಟ್ಲೆ ಮನೆ ಆಯ್ತು. ಇನ್ನ ಮಳಿಗೆ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ ಅದು. ಅಲ್ಲಿ ಒಂದ್ ಹೆಂಡತಿಗೆ ಹಾರ್ಡ್ವೇರ್ ಶಾಪ್ ಬೇರೆ. ಇವ್ರು ಮಾಡ್ತಿರೋ ಉದ್ಯೋಗ ಅಲ್ದಾನೆ ಸರ್ಕಾರಿ ಉದ್ಯೋಗದೊಳಗೆ ಸಂಬಳದ ಜೊತೆಗೆ ಗಿಂಬಳ ಎರಡೂ ಸೇರಿಸಿ ತಗೊಂಡು, ಇನ್ನ ಪೇಂಟ್ ಅಂಗಡಿ ಬೇರೆ, ಹಾರ್ಡ್ವೇರ್ ಶಾಪ್ ಬೇರೆ. ಏನ್ ಹೇಳ್ತೀರಿ ನೀವು? ಯೋಚನೆ ಮಾಡಿ ಕಮೆಂಟ್ ಹಾಕಿ, ಏನು ಅಂತ ಗೊತ್ತಿಲ್ಲ ಇದು ಏನಾಗತ್ತೆ ಅನ್ನೋದನ್ನ ನೆಕ್ಸ್ಟ್ ಹೇಳ್ತೀನಿ ಏನು ಅಂದ್ಬಿಟ್ಟು ಡಿಟೇಲ್ ಆಗಿ ಸ್ಟಡಿ ತಗೊಂಡು. ಜಯಣ್ಣ ಅಂತ ಅವ್ರ ವ್ಯಕ್ತಿ ಹೆಸರು, ಜಯಣ್ಣ ಅಂತ ಹೇಳ್ಬಿಟ್ಟು ಎಂತ ವಿಪರ್ಯಾಸ ನೋಡ್ರಿ ಇವೆಲ್ಲ. ನೋಡಿ, ಒಬ್ಬ ವ್ಯಕ್ತಿ ಆಗ್ಲೇ ಹೇಳದ್ನಲ್ಲ, ಒಂದ್ ಮನೆ ಕಟ್ಟಿ ಒಂದ್ ಮದುವೆ ಮಾಡಿ ಅವ್ರ ಮಗ್ಳು ಮದುವೆ ಮಾಡೋ ಅಷ್ಟೊತ್ತಿಗೆ ಸುಸ್ತಾಗಿ ಹೋಗ್ತಾನೆ.
ಇವ್ರು ಐಷಾರಾಮಿ ಮನೆಗಳು, ಇಬ್ರಿಬ್ರು ಹೆಂಡ್ತಿರು. ಎಂತ ವಿಪರ್ಯಾಸ ನೋಡಿ ಸಮಾಜದಲ್ಲಿ ಹೇಗ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಸೊ I T raid ಅವರು ಮಾಡಿದ್ದಾರೆ. ಆ ಯಾವ್ದೋ ಒಂದು ತೋಟಕ್ಕೂ ಹೋಗಿದಾರಂತೆ, ಅಲ್ಲೂ I T raid ಆಗಿದೆ, ಎಲ್ಲಾ ಕಡೆನೂ ಆಗಿದೆ. ನೋಡಿ ಏನಾಗತ್ತೆ ಅಂದ್ರೆ, ಉದ್ಯೋಗ ಸರ್ಕಾರಿ ಉದ್ಯೋಗ ಸಿಕ್ಕಿರುತ್ತೆ, ಎಸ್ ಅಫ್ಕೋರ್ಸ್ ಸಿಗಬಾರ್ದು ಅಂತಲ್ಲ, ಸಿಗಬೇಕು, ಎಲ್ಲರೂ ಕೂಡ ಬೆಳಿಬೇಕು, ಎಲ್ಲರಿಗೂ ಒಂದು ಸಿಗಲ್ಲ ಒಂದೊಂದ್ಸರಿ. ಉದ್ಯೋಗ ಸಿಕ್ಕಿದ ಮೇಲೆ ಅದನ್ನ ಯಾವ್ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದನ್ನ ಯೋಚನೆ ಮಾಡಬೇಕಾಗತ್ತೆ. ಸಾಕಷ್ಟು ಸಂಬಳ ಬಂದಿರುತ್ತೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂದ್ರೆ ಗ್ರೀನ್ ಇಂಕು ಅವ್ರಿಗೆ ನನ್ನ ಪ್ರಕಾರ ಗೊತ್ತಿರೋ ಹಂಗೆ ಒಂದೂವರೆಯಿಂದ ಎರಡು ಲಕ್ಷ ಸಂಬಳ ಇದ್ದೇ ಇರುತ್ತೆ ಒಂದು ತಿಂಗಳಿಗೆ. ಅದನ್ನ ಬಿಟ್ಟು ಆಸೆ ಪಟ್ಟು ಈ ತರ ಎಷ್ಟು ಮೊಸಳೆಗಳಿದೆಯೋ ಗೊತ್ತಿಲ್ಲ. ಎಲ್ಲಾರ್ದು ರೈಡ್ ಮಾಡ್ಬೇಕು ಅಂತ ಹೋದ್ರೆ ಎಲ್ಲರೂ ಇದೇ ಬೆಳೆಗಳು ಆಗ್ಬಿಡುತ್ತೆ. ಅದ್ರ ಜೊತೆಗೆ ಒಂದು ಉದ್ಯೋಗ ಆಲ್ರೆಡಿ ಇದೆ, ಅದ್ರ ಜೊತೆಗೆ ಇನ್ನೂ ಒಂದು ಉದ್ಯೋಗ ಯಾವುದು, ಹಾರ್ಡ್ವೇರ್ ಪೇಂಟ್ ಅಂಗಡಿ. ಉದ್ಯೋಗ ಇಲ್ದಾಗ ಅವ್ರು ಮಾಡ್ಕೋತಾರ ಬಿಡ್ರಿ, ಯಾಕ್ರಿ ಮಾಡ್ತಿರೋವೆಲ್ಲ? ನಿಮ್ಮ ಹೆಸರಲ್ಲಿ ಇದೆಯಾ ಯಾರ ಹೆಸರಲ್ಲಿ ಇದೆಯಾ ಗೊತ್ತಿಲ್ಲ, ಪ್ರಾಪರ್ಟಿ ಮಾತ್ರ ನಿಮ್ಮ ಹೆಸರಲ್ಲಿ ಇದೆ ಅಲ್ವಾ? ಏನಪ್ಪಾ ಈಗ ಜನಸಾಮಾನ್ಯರು ಯೋಚನೆ ಮಾಡಿ ಒಂದ್ಸರಿ, ನಾವ್ ಯಾವ್ದಾರು ಒಂದು ಖಾತೆನೋ ಅಥವಾ ಮನೆ ಲೈಸೆನ್ಸ್ ಏನೋ ಒಂದು ಮಾಡ್ಸಕ್ ಹೋಗ್ತೀವಿ, ಮನೆ ಕಟ್ಟಕ್ಕೆ ಅಂತ ಹೋಗ್ತಾ ಇರ್ತೀವಿ. ಉದಾಹರಣೆಗೆ ತಗೊಂಡ್ರೆ ಮನೆ ಕಟ್ಟಕ್ ಹೋದಾಗ ಲೈಸೆನ್ಸ್ ಮಾಡ್ಸಕ್ಕೆ ಏನಿಲ್ಲ ಅಂದ್ರೆ ಮಿನಿಮಮ್ ಲಂಚ ಕೊಟ್ಟು ಮಾಡಿಸ್ಕೊಂಬರ್ಬೇಕು. ಮನೆ ಕಟ್ಟೋದಿನ್ ಯಾವಾಗ? ಮಿನಿಮಮ್ ಎಲ್ಲೋದ್ರೂ ಕೂಡ ಮಿನಿಮಮ್ ಭ್ರಷ್ಟಾಚಾರ. ಭ್ರಷ್ಟಾಚಾರ ಇಲ್ದನೆ ಒಂದ್ ಹೆಜ್ಜೆನೂ ಮುಂದೆ ಇಲ್ಲ. ರಾಜಕೀಯ ಅವ್ರ ಕಡೆಯಿಂದ ಇವ್ರಿಗೆ ಫೋನ್ ಮಾಡ್ಸೋದು, ಇವ್ರ ಕಡೆಯಿಂದ ಅವ್ರಿಗೆ ಫೋನ್ ಮಾಡ್ಸೋದು, ಅದಾಗ್ಲಿಲ್ಲ ಅಂದ್ರೆ ದುಡ್ಡು ಕೊಡೋದು, ಕೆಲಸ ಮುಗಿಸ್ಕೊಂಡ್ ಬರೋದು. ಅದಕ್ಕೆ ಈ ತರ ಮೊಸಳೆಗಳು ದೊಡ್ಡ ದೊಡ್ಡವರಾಯ್ತಿರೋದು. ಅದಕ್ಕೆ ಮತ್ತೆ ಇವ್ರಿಗೆಲ್ಲ ಎಷ್ಟು ಪ್ರಾಪರ್ಟಿ ನಮ್ಗ್ ಗೊತ್ತಿಲ್ಲ, ಇನ್ನು ಏನೇನ್ ಎಲ್ಲೆಲ್ಲಿದೆಯೋ. ಈಗ ಸಿಗ್ತಿರೋದು ಏನು, ಈ ತನಿಖಾಧಿಕಾರಿಗಳಿಗೆ ಏನ್ ಸಿಗ್ತಾ ಇದೆ ಅಷ್ಟೇ. ಎಲ್ಲರನ್ನು ಕೂಡ ರೈಡ್ ಮಾಡ್ಬೇಕು ಒಂದ್ ಕಡೆಯಿಂದ, ಈ ತರ ಮಾಡಿ ಒಂದ್ ಹಂತಕ್ಕೆ ತರಬೇಕು. ಭ್ರಷ್ಟಾಚಾರನ ಆದಷ್ಟು ಕಡಿಮೆ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಹಿಂಗ್ ಹಿಂಗ್ ಆಗ್ಬಿಡುತ್ತೆ. ಎರಡೆರಡು ಹೆಂಡತಿ ಮದುವೆ ಆಯ್ತಾರ್ರಿ, ಎರಡೆರಡು ಮನೆ ಮಾಡ್ಕೊಡ್ತಾರೆ. ಈಗ ನಡೆದಿರುವಂತ ಘಟನೆ ವೀಕ್ಷಕರೇ ಇದು. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Thank you, ವಂದನೆಗಳು.